Friends, ಈ ವಿಡಿಯೋನ ಸ್ಕಿಪ್ ಮಾಡಲಾರೆ ನೋಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಆಗಿ ಪ್ಲೀಸ್. ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. Welcome back to my YouTube channel. ಬನ್ನಿ, ನಾನು ಶಿರಡಿ ಸಾಯಿಬಾಬಾ ಹೋಗಿದ್ದೆ ದೇವಸ್ಥಾನಕ್ಕೆ. ಅಲ್ಲಿ ಮಹಾರಾಷ್ಟ್ರ ಸ್ಟೈಲ್ದು ಒಂದು ಪೈತಾನಿ ಸೀರೆ ಮತ್ತು ಬಾಂಧಿ ಸೀರೆನ ನಾನು ತೊಗೊಂಡು ಬಂದಿದ್ದೀನಿ, ತೋರಿಸ್ತೀನಿ ಬನ್ನಿ. ಇದು ನೋಡಿ, ನಾನು ಶಿರಡಿಗೆ ಹೋಗಿದ್ದೆ ಅಲ್ಲ, ಅಲ್ಲಿ ಶಿರಡಿ ಸಾಯಿಬಾಬಾದಲ್ಲಿ ದೇವಸ್ಥಾನ ಎದುರುಗಡೆನೇ ಶಾಪ್ ಇದೆ, ತುಂಬ ಶಾಪ್ ಇದೆ. ಇದನ್ನೊಂದು ಕ್ರೀಮ್ ಕಲರು ಪೈತಾನಿ. ಈಗ ಇದು ನೋಡಿ, ಕಾಟನ್ನು ಇದೆ, ಇದು ಕಾಟನ್ ಸಿಲ್ಕ್ ಅಂತಂದ್ರು ಅವರು. ನೋಡಿ, ಪೈತಾನಿ ಸೀರೆ ತೊಗೊಂಡು ಬಂದೆ ನಾನು. ಪೈತಾನಿ ಅಂತಂದ್ರೆ ಮಹಾರಾಷ್ಟ್ರದಲ್ಲಿ ಈ ಥರ ನವಿಲ್ ಡಿಸೈನ್ ಇರುತ್ತೆ. ನನಗೆ ತುಂಬ ಅಂದರೆ ತುಂಬ ಪೈತಾನಿ ಸ್ಯಾರಿ ಕಲೆಕ್ಷನ್ ಇದೆ ನನ್ನ ಹತ್ರ. ಈ ಥರ ಇರಲಿಲ್ಲ, ಈಗ ಇದು ನ್ಯೂ ಫ್ಯಾಷನ್ ಅಂತೆ, ಅದಕ್ಕೆ ಇದನ್ನು ತಗೊಂಡೆ ನೋಡಿ. ಒಳಗಡೆ ಈ ಥರ ಕ್ರೀಮ್ ಇದೆ, ಡಾಟ್ ಡಾಟ್ ಬರುತ್ತೆ. ಬ್ಲೌಸು ಕೂಡ ಅಷ್ಟೇ, ಈ ಥರ ಚಿಕ್ಕದೊಂದು ಬಾರ್ಡರ್ ಕೊಟ್ಟಿದ್ದಾರೆ, ರೆಡ್ ಶೇಡಿಂಗ್ ಇದೆ. ಆಲ್ರೆಡಿ ಗುಚ್ಚು ಕೂಡ ಅವರು ರೆಡಿ ಮಾಡಿದ್ದಾರೆ, ನಾನು ಇನ್ನೇನು ರೆಡಿ ಮಾಡಿಸಲ್ಲ. ಇದು ನೋಡಿ, ಬ್ಲೌಸ್ ಸ್ಟಿಚಿಂಗ್ ಕೊಟ್ಟಿದ್ದೇನೆ. ಆಮೇಲೆ ಬಾಂಧಿ ಮತ್ತು ಪೈತಾನಿ ಒಂದು ಪೈತಾನಿ ಸೀರೆ ತೊಗೊಂಡೆ. ನನ್ನ ಕೋ ಸಿಸ್ಟ್ರು ಕೂಡ ಅವಳು ಇದೇ ಬೇರೆ ಕಲರ್ ತೊಗೊಂಡ್ಲು. ಆಮೇಲೆ ನಾನು ಪೈತಾನಿ ಸೀರೆ ಮತ್ತು ಬಾಂಧಿ ಸೀರೆ ತೊಗೊಂಡಿದ್ದೆ ಒಂದು ಎರಡು ಮೂರು, ಅದನ್ನು ಕೂಡ ತೋರಿಸ್ತೀನಿ ಬನ್ನಿ. ನೋಡಿ, ಇಷ್ಟು ಚೆನ್ನಾಗಿತ್ತು ಅಂದರೆ ಮಹಾರಾಷ್ಟ್ರದಲ್ಲಿ ಒಂದು ಫಂಕ್ಷನ್ನಲ್ಲಿ ಶ್ರೇಯಾ ಘೋಷಾಲ್ ಅವರು ಈ ಕಲರ್ ಸಿಲ್ಕ್ ಅವರು ಪೈತಾನಿ ಸೀರೆ ಉಟ್ಟು ಒಂದು ಕಾರ್ಯಕ್ರಮದಲ್ಲಿ ಹಾಡು ಹಾಡಿದ್ದಾರೆ. ಅದನ್ನು ನೋಡಿದೆ ನಾನು, ಇಷ್ಟು ಚೆನ್ನಾಗಿತ್ತು ಅಂದರೆ. ಬಟ್ ನಾನು ಈ ಕಲರ್ ಕ್ರೀಮ್ ಕಲರ್ ಯಾಕೆ ತೊಗೊಂಡೆ ಅಂದರೆ, ಇಲ್ಲಿ ಬೆಂಗಳೂರು ಸೈಡು ಮದುವೆ ಒಳಗಡೆ ಧಾರೆ ಮುಹೂರ್ತಕ್ಕೆಲ್ಲ ಕ್ರೀಮು ಜಾಸ್ತಿ ವೈಟು ಈ ಥರ ಉಟ್ಕೋಬೇಕು. ಹೀಗಾಗ್ಬಿಟ್ಟು ನನ್ನ ಹತ್ರ ಸಿಲ್ಕ್ ಇತ್ತು, ಇದೊಂದು ಪೈತಾನಿ ಇರಲಿ ಅಂತಂದ್ಬಿಟ್ಟು ನಾನು ಇದು ಕ್ರೀಮು ವಿತ್ ಬಾರ್ಡ್ರು ಸ್ವಲ್ಪ ರೆಡ್ ಬರುತ್ತೆ, ಈ ಥರ ಅವರು ವೇರ್ ಮಾಡಿ ತೋರಿಸಿದ್ರು. ನನಗೆ ಇದೇ ಇಷ್ಟ ಆಯಿತು. ಹಾಗೆಯೇ ನಾನು ಇರಲಿ ಬಿಡಿ ಇದೊಂದು ತೊಗೊಳು ಅಂತ. ಹಾಗೆಯೇ ಬಾಂಧನಿಯಲ್ಲಿ ಎಷ್ಟು ವೆರೈಟೀಸ್ ಇತ್ತು ಅಂದರೆ 500ರಿಂದ ಒಂದು 10,000 ತನಕ ಇದೆ ಅವ್ರ ಹತ್ರ. ನಮ್ಮ ಕೋ ಸಿಸ್ಟ್ರು ಒಂದು 4 ತೊಗೊಂಡ್ಲು ಬಾಂಧನಿ, ಅವಳು ಪೈತಾನಿ ತೊಗೊಳ್ಳಿಲ್ಲ. ನಾನು ಪೈತಾನಿ ಮತ್ತು ಒಂದು 2 ಬಾಂಧನಿ ಸೀರೆ ತೊಗೊಂಡೆ. ನಾನು ನೋಡಿ ಶಿರಡಿ ಸಾಯಿಬಾಬಾಗೆ ಹೋದಾಗೆ ದೇವಸ್ಥಾನ ಎದುರುಗಡೆ ಇಲ್ಲಿ ಆ ಊರಲ್ಲಿ ಏನು ಸ್ಪೆಷಲ್ ಸೀರೆ ನೇಯ್ತಾ ಇರ್ತಾರಲ್ಲ, ಅಲ್ಲಿ ನಾನು ತೊಗೊಂಡೇ ಬರ್ತಾ ಇರ್ತೀನಿ. ಯಾಕಂದರೆ ಮತ್ತೆ ಇದು ಬೆಂಗಳೂರಲ್ಲಿ ಸಿಗಲ್ಲ. ಹೀಗಾಗ್ಬಿಟ್ಟು ನಾವು ಅಲ್ಲಿ ಶಾಪಿಂಗ್ ಎಲ್ಲ ಮಾಡಿದ್ವಿ. ಆಮೇಲೆ ಯೆಲ್ಲೋ ಕಲರು, ಬ್ಲ್ಯಾಕು ತುಂಬ ವೆರೈಟೀಸ್ ಇತ್ತು ಪೈತಾನಿ ಒಳಗಡೆ. ಇದು ಪೈತಾನಿ ಕಾಟನ್ ಅಂತೆ, ಸಿಲ್ಕಲ್ಲಿ ತುಂಬ ಚೆನ್ನಾಗಿ ಕೂಡ ಇತ್ತು. ಹೀಗಾಗಿ ಇದನ್ನೊಂದೇ ನಾನು ತೊಗೊಂಡು ಬಂದೆ. ಇದನ್ನು ನೋಡಿ, ಇದನ್ನು ಕೂಡ ನಾನು ಶಿರಡಿಗೆ ಹೋಗಿದ್ದೆ ಅಲ್ಲ, ಅಲ್ಲಿ ಶಿರಡಿ ಒಳಗಡೆ ಇದೊಂದು ಬಾಂಧಿ ಸೀರೆ ತೊಗೊಂಡು ಬಂದೆ ನಾನು. ಸಾಫ್ಟ್ ಇದೆ, ತುಂಬ ಅಂದರೆ ತುಂಬ ಸಾಫ್ಟು. ನಾನು ಒಂದು 4 ಇಯರ್ಸ್ ಬ್ಯಾಕ್ ಹೋದಾಗೂ ಕೂಡ ಒಂದು 5-6 ಸೀರೆ ತೊಗೊಂಬಂದಿದ್ದೆ. ಈಗಲೂ ಕೂಡ ಇದನ್ನೊಂದು ತೊಗೊಂಡು ಬಂದೆ ನಾನು. ನೋಡಿ, ಇದು ಎಷ್ಟು ಚೆನ್ನಾಗಿದೆ, ಚಿಕ್ಕ ಬಾರ್ಡ್ರು. ಇದು ಉಟ್ಕೊಂಡಾಗ ಎಷ್ಟು ಕೂಲ್ ಅನಿಸುತ್ತೆ ಅಂದರೆ ಅಷ್ಟು ತಣ್ಣಗೆ, ತುಂಬ ಅಷ್ಟು ಲೈಟ್ ವೇಟು ಇರುತ್ತೆ ಇದು ಸೀರೆ. ನನಗೆ ಬಾಂಧನಿ ಅಂದರೆ ತುಂಬ ಅಂದರೆ ತುಂಬ ಇಷ್ಟ. ಪಲ್ಲು ಬಂದ್ಬಿಟ್ಟು ಈ ಥರ ಬಂದಿದೆ. ಬ್ಲೌಸು ಸೇಮ್ ಬಂದಿದೆ, ಸ್ಟಿಚ್ ಮಾಡೋಕೆ ಕೊಟ್ಟಿದ್ದೇನೆ ಬ್ಲೌಸು. ಈಗ ನೋಡಿ, ಮೈಸೂರು ಸಿಲ್ಕ್ ಸೀರೆ ಥರನೇ ಅನಿಸುತ್ತೆ. ಎಷ್ಟು ಸಾಫ್ಟು, ಎಷ್ಟು ಮೆತ್ತಗೆ, ತುಂಬ ಚೆನ್ನಾಗಿರುತ್ತೆ ಬಾಂಧನಿ. ಇದೊಂದು ಕಲರ್ ನಾನು ಗ್ರೀನ್ ಕಲರ್ ಒಂದು ತೊಗೊಂಡೆ.
ನಾನು ಮತ್ತು ನನ್ನ ಕೋ ಸಿಸ್ಟ್ರು ಕೂಡಿಬಿಟ್ಟು ಒಂದು 4 ಸೀರೆ ತೊಗೊಂಡಿವಿ ನಾವು. ಆ ಸೀರೆ ಶಾಪ್ ಬಂದುಬಿಟ್ಟು ಸಾಹಿ ಬಿಗ್ ಬಜಾರ್ ಅಂತಿದೆ. ಅಲ್ಲಿ ಒಂದು 4-5 ಶಾಪ್ ಇದೆ. ಅಲ್ಲೆಲ್ಲ ನಾವು ಮುಂಚೆ ಅಡ್ಡಾಡಿದ್ವಿ ಒಂದು ಹಾಫ್ ಆ್ಯನ್ ಅವರು. ಆಮೇಲೆ ಒಂದು ಶಾಪಲ್ಲಿ ಹೋಗಿಬಿಟ್ಟು ಬಾರ್ಗೇನಿಂಗ್ ಮಾಡಿ ಸೀರೆನ ನಾವು ಪರ್ಚೇಸ್ ಮಾಡಿದ್ವಿ. ಬಾರ್ಗೇನಿಂಗ್ ಕೂಡ ಇದೆ, ಅವರು ಮುಂಚೆ ಎಲ್ಲ ತುಂಬ ರೇಟ್ ಹೇಳಿರ್ತಾರೆ, ಬಟ್ ಬಾರ್ಗೇನಿಂಗ್ ಮಾಡಿ ತೊಗೊಳ್ಳಿ. ಇದು ನೋಡಿ, ಹತ್ರ ಒಂದು 5-6 ಸೀರೆ ಪೈತಾನಿ ಸಿಲ್ಕ್ ಸಾರಿ ಇದೆ. ಬಟ್ ಕಾಟನ್ ಈ ಥರ ಇದು ನ್ಯೂ ಫ್ಯಾಷನ್ ಅಂತೆ ಇರಲಿಲ್ಲ, ಹೀಗಾಗ್ಬಿಟ್ಟು ನಾನು ತೊಗೊಂಡಿದ್ದೆ. ಯಾರಾದರೂ ನಾನು ಪೈತಾನಿ ಸೀರೆದು ವಿಡಿಯೋ ನೋಡಿಲ್ಲ ಅಂದರೆ ಈಗಲೇ ಹೋಗಿಬಿಟ್ಟು ನಾನು ವಿಡಿಯೋದಲ್ಲಿ ಚೆಕ್ ಮಾಡಿ. ಹಾಗೆ ಯಾರಾದರೂ ಹೊಸಬರು ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಹಾಕಿ. ಈ ಸೀರೆ ಒಳಗಡೆ ನಿಮ್ಗೆ ಯಾವುದು ಇಷ್ಟ ಆಯಿತು ಅಂತ ಕೂಡ ಹೇಳಿ. ನೋಡಿ, ಇಲ್ಕಲ್ಗೆ ಹೋದರೆ ಇಳಕಲ್ ಸೀರೆ ತೊಗೋಬೇಕು, ಹಾಗೆ ಮಹಾರಾಷ್ಟ್ರಕ್ಕೆ ಹೋದರೆ ಪೈತಾನಿ ಸೀರೆ ತೊಗೋಬೇಕು, ಮೈಸೂರಿಗೆ ಹೋದರೆ ಮೈಸೂರು ಸಿಲ್ಕು. ಯಾಕಂದರೆ ಆ ಊರಲ್ಲೇ ಸ್ಪೆಷಲ್ ಇರುತ್ತೆ ಅದು, ಅವರೇ ನೇಯ್ದಿರ್ತಾರೆ, ಅವರೇ ರೆಡಿ ಮಾಡಿರ್ತಾರೆ. ಹೀಗಾಗ್ಬಿಟ್ಟು ಅಲ್ಲೇ ಹೋದಲ್ಲೇ ತೊಗೋಬೇಕು. ಹಾಗೆ ಒಂದು ನೆನಪು ಕೂಡ ಇರುತ್ತೆ, ನಾವು ಇಲ್ಲಿ ಹೋದಾಗ ತೊಗೊಂಡಿವಿ ಅಂತ ಅಂದ್ಬಿಟ್ಟು. ಬೆಂಗಳೂರಲ್ಲಿ ಸಿಗುತ್ತೆ, ಬಟ್ ಅಲ್ಲಿ ಏನು ಹೋಗಿರ್ತೀವಲ್ಲ ಅಲ್ಲೇ ಕ್ವಾಲಿಟಿನೇ ಬೇರೆ ಸಿಗೋದು.
ಈ ರೆಡ್ ಪೈತಾನಿ ಏನು ಉಟ್ಕೊಂಡಿದ್ದೇನಲ್ಲ ನಾನು, ಇದನ್ನು ಕೂಡ ಅಷ್ಟೇ ಕೊಲ್ಹಾಪುರಕ್ಕೆ ಹೋಗಿದ್ದೆ ನಾನು ಮಹಾರಾಷ್ಟ್ರ ದೇವಸ್ಥಾನಕ್ಕೆ. ಅಲ್ಲಿನೇ ಒಂದು ಊರ ಹತ್ರ ಒಂದು ನನ್ನ ಫ್ರೆಂಡ್ ಇರ್ತಾಳೆ, ಅಲ್ಲಿ ನಾನು ಇದು ಸಿಲ್ಕ್ ಪೈತಾನಿ, ಸಿಮಿ ಪೈತಾನಿ ಅಂತಾರೆ, ಅಲ್ಲೇ ತೊಗೊಂಡೆ. ಇದು ಎಷ್ಟು ಜನ ನನಗೆ ಅದು ಉಟ್ಕೊಂಡಾಗೆ ಕೇಳಿದ್ದಾರೆ ಎಲ್ಲಿ ತೊಗೊಂಡಿ ಅಂತ. ಅದು ಬೆಂಗಳೂರಲ್ಲಿ ಸಿಗ್ತಾನೇ ಇಲ್ಲ. ಹೀಗಾಗ್ಬಿಟ್ಟು ಅವಾಗ ತೊಗೊಂಡು ಬಂದಿದ್ದು ನನಗೆ ತುಂಬ ಅಂದರೆ ತುಂಬ ಖುಷಿ ಆಗ್ತಾಯಿದೆ, ಇಲ್ಲಿ ಸಿಗಲ್ಲಲ್ಲಪ್ಪ ಅಂತ ಅಂದ್ಬಿಟ್ಟು.
ಈಗ ಶಿರಡಿ ದೇವಸ್ಥಾನಕ್ಕೆ ಹೋದಾಗೆ ಅಲ್ಲಿ ಈ ಥರ ಪೈತಾನಿ ಮಹಾರಾಷ್ಟ್ರ ಸೈಡ್ ಏನಿರುತ್ತಲ್ಲ ಅದು ನಮ್ಮ ಬೆಂಗಳೂರಲ್ಲಿ ಈ ಕಡೆ ಸಿಗಲ್ಲ. ಆಮೇಲೆ ಅಲ್ಲಿನೇ ಇದು ಸೀರೆ ಅವರು ರೆಡಿ ಮಾಡ್ತಾರೆ ಅಂದರೆ ನಾನು ಯಾವ ಊರಿಗೆ ಹೋಗಿರ್ತೀನಿ ಅಲ್ಲಿದು ಒಂದು ಸೀರೆ ತೊಗೊಂಡೇ ಬರ್ತೀನಿ. ಹಾಗೆ ಬಾಂಧನಿ ಕೂಡ ಅಷ್ಟೇ, ಬೆಂಗಳೂರಲ್ಲಿ ಈ ಥರ ಒಳ್ಳೆ ಕ್ವಾಲಿಟಿ ಸಿಗೋದೇ ಇಲ್ಲ. ಇದರಲ್ಲಿ ಯಾವ ಕಲರ್ ಇಷ್ಟ ಆಯಿತು, ಯಾವ ಸೀರೆ ಇಷ್ಟ ಆಯಿತು ಕಮೆಂಟ್ಸಲ್ಲಿ ಹೇಳಿ ಫ್ರೆಂಡ್ಸ್. ಮತ್ತು ನಾನು ನಿಮ್ಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಕಾಯಕವೇ ಕೈಲಾಸ. Bye friends.